ಏ ಸುನೀಲಾ, ಕೃಷ್ಣ, ಓ ಪಿಂಕಿ, ನೀನು ಬಂದ್ಬಿಟ್ಟಿದ್ಯಾ ಇವತ್ತು? ಹಾಂ ಹಾಂ, ಬಿರ್ನಿಯ ಚಮಕ್ ಚಮಕ್ ಅಂತ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟಿದ್ಯಾ? ನೋಡ್ರಲ್ಲ ನಮ್ಮ ಬಾಸು ಹೆಂಗೆ ಕಾಣ್ತವ್ರೆ ಅಂತ ನೋಡ್ರಲ್ಲ, ಚಂದಾಗಿ ರೆಡಿ ಮಾಡಿದೀವಲ್ವೇನ್ರಲ್ಲ ನಾವು? ಹ್ಞೂ ಕಣ್ಲ ಮಂಜ, ಈ ಸತಿ ಅಂತವೇ ಸೂಪರಾಗಿ ರೆಡಿ ಮಾಡಿದೀವಿ ಕಣ್ಲ. ಆ ಪಕ್ಕದೂರವ್ರಂತೂ ಹುಡುಗರು ಎಲ್ಲರೂ ಸೈಲೆಂಟ್ ಆಗ್ಬಿಡ್ಬೇಕು ನಮ್ಮ ಗಣೇಶ ನೋಡ್ಬಿಟ್ಟು. ಬರ್ತಾರೇನೋ ನೋಡೋಕ್ಕೆ, ಹೆಂಗಿಟ್ಟಿದೀವಿ ನಾವು ಅಂತ ಬರ್ತಾರೆ ನೋಡ್ತಾ ಇರು. ಹ್ಞೂ ಕಣ ಮಂಜ, ಏ ಬರಲಿ ಬಿಡು, ನಾವು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಎಲ್ಲವ ಗಡಗಡ ಅಂತ ಅಲ್ಲಾಡ್ಬಿಡ್ಬೇಕು, ಹಂಗೆ ಮಾತಾಡು ಮಾಕಂಡ್ಲ.
ಹಾಂ, ಆಮೇಲೆ ಮಂಜ, ಇವಳಿದ್ದಳಲ್ಲ ಇವಳು ಮುಂದೆ, ಅವಳು ನನ್ನ ಸ್ನೇಹಿತೆ. ಹಾಂ, ಅವಳು ಚಂದಾಗಿ ಹಾಡು ಹೇಳ್ತಾಳೆ, ಅದಕ್ಕೆ ಯಾಕೆ ಕರ್ಕೊಬಂದೆ. ಹಾಂ, ಹಾಡು ಗೀಡು ಎಲ್ಲ ಹೇಳೋಕ್ಕೆಲ್ಲವ ಚಂದಾಗಿರ್ತದೆ ಅಂತ ಕರ್ಕೊಬಂದೆ.
ಓ ಜುಟ್ಟ ಕಂಡವಳಲ್ಲ ಇವಳಾ ಚಿಕ್ಕ ಹುಡುಗಿ? ನಾನು ಇದು ಯಾರಪ್ಪ ಚಿಕ್ಕ ಹುಡುಗಿ ಅಂತ ಅನ್ಕಂಡೆ. ಹಾಂ ಸರಿ ಬಿಡು, ಹಾಡು ಹೇಳಕ್ಕೆಲ್ಲವ ಚಂದಾಗಿರ್ತದೆ. ಹಾಂ, ಇವಳ ಕೆಲೆಯ ಪ್ರಾರ್ಥನೆ ಎಲ್ಲ ಮಾಡಿಸ್ಬಿಡುಮ. ಹಾಂ.
ಏ ಯಾರನ್ನ ನೀನು ಚಿಕ್ಕ ಹುಡುಗಿ ಅಂತ ಇರೋದು? ನಾನೆಷ್ಟು ದೊಡ್ಡ ಹುಡುಗಿ ಗೊತ್ತಿಲ್ಲ ನಿನಗೆ.
ಅಯ್ಯೋ ಆಯ್ತಾಯ್ತು ಬಿಡು, ಬೈಬೇಡ. ಇವಾಗ ಯಾವ ಹಾಡು ಹೇಳ್ತೀಯ ನೀನು? ಮಂಗಳಾರತಿ ಮಾಡ್ತೀವಲ್ಲ, ಮಹಾಮಂಗಳಾರತಿ, ಹಾಂ ಆ ಟೈಮ್ಗೆ ಒಂದು ಚಂದಾಗಿರೋ ಹಾಡು ಹೇಳು. ನಾವೆಲ್ಲರೂ ಮಂಗಳಾರತಿ ಮಾಡ್ತೀವಿ, ನೀನು ಹಾಡು ಹೇಳು ಆಯಿತಾ?
ಹ್ಞೂ ಆಯ್ತಾಯ್ತು ಹೇಳ್ತೀನಿ, ನೀನೇನು ಯೋಚನೆ ಮಾಡಬೇಡ. ನನಗೆ ಗಣೇಶನ ಹಾಡುಗಳು ತುಂಬ ಬರ್ತವೆ, ಹೇಳ್ತೀನಿ.
ಹಲೋ ಹಂಗಾರೆ ಸುನೀಲಾ, ಹರೀಶ, ಪಿಂಕಿ, ಹಾಂ ಶುರು ಮಾಡೋಣ. ಹಾಂ ಎಲ್ಲಾರನ್ನೂ ಮಂಗಳಾರತಿಗೆ ಕರೆದ್ಬಿಡು ಮೈಕಲ್ಲಿ ಒಂದ್ಸೈತಾ. ಹ್ಞೂ ಹ್ಞೂ ಕಣ್ಲ, ಕರೀಲ. ಏ ಟೈಮ್ ಆಯ್ತು ಕಣ್, ಕರೀಲೇ. ಆಮೇಕೆ ನಮ್ಮ ಬಾಸು ಬೇಜಾರು ಮಾಡ್ಕೊಬಿಡ್ತದೆ ಮಂಜ, ಕರಿ ಬಿರ್ನಿಯ. ಹ್ಞೂ ಸರಿ ಕಣ್ರಲ್ಲ, ಆಯಿತು ಕರಿತೀನಿ ರೀ. ನನಗಂತೂ ಈ ಮೈಕಲ್ಲಿ ಮಾತಾಡೋದೇ ಖುಷಿ ಕಣ್ಲ. ಹಾಂ ಇಷ್ಟು ವರ್ಷ ಗಂಟ ದೊಡ್ಡ ದೊಡ್ಡವರೇ ಎಲ್ಲರೂ ಮಾತಾಡ್ತಿದ್ರು, ನಮ್ಮನ್ನ ಹಾಡು ಹೇಳೋಕ್ಕೋ ಏನೋ ಭಾಷಣ ಮಾಡೋಕ್ಕೋ ಕರಿತಾಯಿದ್ರು. ಇವತ್ತು ನೋಡಿ ನಮ್ಮದೇ stage. Mic testing one two three, mic testing one two three. ಗ್ರಾಮಸ್ಥರೇ ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಪ್ರೀತಿಯ ಕುಳ್ಮಂಜ ಮಾತಾಡ್ತಾ ಇರೋದು. ಇವತ್ತು ನಾವು ಮಕ್ಕಳೆಲ್ಲ ಸೇರ್ಕೊಂಡು ಊರಲ್ಲಿ ಗಣೇಶನ ಕೂರಿಸಿದ್ದೀವಿ. ಹಾಂ ಈ ವರ್ಷ ಎಲ್ಲ ದೊಡ್ಡ ದೊಡ್ಡವ್ರು ಕೂರಿಸ್ತಾ ಇದ್ರು, ಈ ಸತಿ ಮಕ್ಕಳು ಕೂರ್ಸೋರೆ ಅಂತ ಎಲ್ಲರೂ ತಪ್ಪಿಸ್ಕೋಬಾರ್ದು. ಹಾಂ ಮಹಾಮಂಗಳಾರತಿ ಟೈಮ್ಗೆ ಎಲ್ಲರೂ ಬೇರ್ನೆ ಬಂದ್ಬಿಡ್ಬೇಕು. ಮುದುಕಿರು, ಮುದುಕರು, ಹೆಂಗಸರು, ಮಕ್ಕಳು, ಗಂಡಸರು ಎಲ್ಲರೂ ಬಿರ್ನೆ ಬಂದ್ಬಿಡಿ. ತು ಇದೇನ್ಲ ಮಂಜ ಹಿಂಗೆ ಹೇಳ್ತಾ ಇದ್ದೀ? ಆ ಮುದುಕಿರು ಅಂತ ಎಲ್ಲವಾ? ಏ ನಮ್ಮಜ್ಜಿನೂ ನಿಮ್ಮಜ್ಜಿನ ಬಂದರೆ ಇಬ್ರು ಚೆನ್ನಾಗಿ ಜಾಡಿಸ್ತಾರೆ ನಿಂಗೆ. ಏ ಏನಿಲ್ಲ ಸುಮ್ಕಿಲ್ಲ ಕೃಷ್ಣ, ನೀನು ಅಲ್ಲೇ ಯಾವಾಗಲೂ ಸಪ್ಪಗೆ ನಿಂತ್ಕೊಂಡು ನಂತರ ಅವಾಗವಾಗ ಹಿಂಗೆ ಆಡ್ತಾಯಿದ್ರೆ ಎಲ್ಲರಿಗೂ ಖುಷಿ ಆಯ್ತದೆ. ಸುಮ್ಕಿರು, ಹಾಂ ಎಂಜಾಯ್ ಮಾಡ್ಕೊಂಡು ಮಾಡಬೇಕು. ಏ ನಮ್ಮ ಬಾಸ್ ಬಂದವ್ರೆ ಹಿಂಗೆ ಸಪ್ಪಗೆ ನಿಂತ್ಕೊಂಡಾರ? ಆಯ್ತು ಕಣ್ ಮಾಡಪ್ಪ, ಅದೇನು ಮಾಡ್ತೀಯ ನೀನು ಇಷ್ಟ. ಆಮೇಲೆ ಇವತ್ತು ಪ್ರಸಾದ ಕಡಲೆಕಾಳು ಉಸ್ಲಿ ಇರ್ತದೆ, ಬಿರ್ನೆ ಬಿರ್ನೆ ಬಂದರೆ ಉಸ್ಲಿ ಸಿಗ್ತದೆ, ಇಲ್ಲ ಅಂದರೆ ಖಾಲಿ ಮಾಡ್ಬಿಡ್ತೀವಿ. ಲೋ ಅಲ್ಲೊಂದ ಮಂಜ, ನೀನು ಕೂಗಿದ್ದಕ್ಕೆ ಪಾರ್ವತಜ್ಜಿ, ಗೌರಜ್ಜಿ, ಈ ಕೃಷ್ಣನಜ್ಜಿ, ಆ ಸ್ಟೈಲ್ ಆಂಟಿ ಎಲ್ಲರೂ ಬರ್ತಾವ್ರು ನೋಡ್ಲಾ?
ಏ ಸುಷ್ಮಂತನೂ ಬತ್ತೈತೆ. ಏ ಎಲ್ಲರೂ ಬತ್ತಾಯ್ರಿ ನೋಡ್ಲಾ ಮಂಜ?
ನೋಡಿದ್ರಾ ಮತ್ತೆ? ಹಾಂ, ನಾನು ಕರ್ದಿದ್ಕೆ ಇವಾಗ ಹೆಂಗೆ ಎಲ್ಲರೂ ಬರ್ತಾವ್ರು ನೋಡಿ. ಏ, ನಾನು ಕರ್ದಿದ್ದೆ ತಪ್ಪು ಅಂತಿದ್ದ ಕೃಷ್ಣ ಬೇರೆಯ. ನೋಡಿ ನೋಡಿ ಎಲ್ಲ ಬರ್ತಾವ್ರೆ. ಓ ಏನಪ್ಪ ಮಂಜ, ಹಾಂ ಫ್ರೆಂಡ್ಸ್ನೆಲ್ಲ ಸೇರ್ಕೊಂಡು ಈ ಸತಿ ಗಣೇಶನ್ನ ಜೋರಾಗೆ ಕೂರಿಸ್ಬಿಟ್ಟಿದ್ಯಾ? ಹಾಂ ಚೆನ್ನಾಗಿ ಮಾಡ್ತಿದ್ದಿ, ಹಿಂಗೆಲ್ಲ ಪ್ರೋಗ್ರಾಮ್ ಎಲ್ಲ ಮಾಡ್ತಿದ್ಯಲ್ಲಪ್ಪ, ಚೆನ್ನಾಗಿ ಮಾಡ್ತಿದ್ದಿ ತಗೋ. ಹೆಂಗೆ ಅಜ್ಜಿ, ನಾವು ಅಂದರೆ ಸುಮ್ಮನೆಯಾ? ಇನ್ಮೇಕಿಂದವ ನಮ್ಮದೇ ಹವಾ. ಓ ಬೋ ಒಳ್ಳೇದಾಯ್ತು ಬಿಡಪ್ಪ, ಚೆನ್ನಾಗಿ ಮಾಡಿ ಹೆಂಗವ. ಹಾಂ ಈಗ ಇನ್ನೇನು ಮಂಗಳಾರತಿ ಮಾಡ್ತೀರಾ? ಇಲ್ಲೇ ಕುತ್ಕೊಳ್ಳಮ್ಮ. ಹ್ಞೂ ಗಣೇಜಿ ಕುತ್ಕೊಳ್ಳಿ, ಮಂಗಳಾರತಿ ಮಾಡ್ತೀವಿ ಇವಾಗ. ಇದೇ ಮೊದಲನೇ ಮಂಗಳಾರತಿ ಅಲ್ವೇ, ಅದಕ್ಕೆ ಎಲ್ಲರನ್ನೂ ಕರೆದೆ. ಕುತ್ಕೊಳ್ಳಿ ಕುತ್ಕೊಳ್ಳಿ ಎಲ್ಲರೂ, ಪ್ರಸಾದನೇ ಸಿಗ್ತದೆ, ಕುತ್ಕೊಳ್ಳಿ. ಲವ್ ಕುತ್ಕೊಳ್ಳೋದಂಗಿರ್ಲಿ, ಅದೇನ್ಲಾ ಅದು ಮುದ್ಕಿರು ಅವ್ರು ಇವರು ಅಂತ ಕರಿತಾ ಇದ್ದಲ್ಲ, ಏನ್ಲಾ ಅದು? ಹ್ಞೂ ನಾನು ಅದುವೇ ಕೇಳೋಣ ಅಂತಿದ್ದೆ, ಏನ್ಲಾ ಅದು ಮುದ್ಕಿರು ಅಂತೀಯಲ್ಲ? ಹಾ ಎಲ್ಲರೂ ಬನ್ನಿ ಅಂತ ಅನ್ನೋದ್ಬಿಟ್ಟು ಮುದ್ಕಿರ್ ಬನ್ನಿ ಅಂತ ಅಂತೀಯಾ? ಅಯ್ಯೋ ಇಲ್ಲ ಕಣಜ್ಜಿ, ನಾನು ಅಜ್ಜಿದಿರೆಲ್ಲ ಬನ್ನಿ ನಮ್ಮ ಅಜ್ಜಿರು ಅಂತ ಅಂದಿದ್ದು ಮುದ್ಕಿರು ಅಂತ ಎಲ್ಲ ಹೇಳ್ದೆ. ಏ ನಿಮ್ಮಿಬ್ರಿಗೂ ಕಿವಿ ಕೇಳ್ಸಕ್ಕಿಲ್ವೇನೋ. ಆಹಾ ಲೇ ಮಂಜ, ನೀನು ಕುಳ್ ಮಂಜ ಅಲ್ಲ ಕಣ್ಲ, ನೀನು ಕಳ್ ಮಂಜ. ಆ ಅದೇನೋ ಅಂತಾರಲ್ಲ ಗಾದೆಯ, ಕಳ್ಳು ನಂಬುದ್ರುವೆ ಕುಳ್ಳು ನಂಬಾರ್ದು ಅಂತ, ಹಂಗೆ ಕಣ್ಲ ನೀನು. ಆಹಾ ಈಟೊತ್ ಗಂಟವ ಮುದ್ಕಿರು ಮುದ್ಕಿರು ಅಂದ್ಬಿಟ್ಟು ಈಗ ಅಜ್ಜಿದಿರು ಅಂದಂತೆ. ಆಹಾ ಸುಂದ್ರ. ಏ ಸುಷ್ಮತೆ ಸುಮ್ಮನೆ ಸುಷ್ಮತೆ, ನೀನು ಬೇರೆ ಹೇಳ್ಕೊಡ್ಬೇಡ ಏನೂನುವೆ. ಹಾಂ ಆಮೇಲೆ ಎಲ್ಲರೂ ಕುತ್ಕೊಳ್ಳಿ. ಹಾಂ ಮಂಗಳಾರತಿ ಶುರು ಮಾಡುವ, ಕುತ್ಕೊಳ್ಳಿ ಎಲ್ಲರೂ. ಹ್ಞೂ ಸರಿ ಕಣಪ್ಪ, ಆಯಿತು ಕುತ್ಕೋತೀವಿ. ಲೋ ಮಂಜ, ನಿನ್ನ ಫೇವ್ರೇಟು ಸ್ಟೈಲ್ ಆಂಟಿನೂ ಬಂದೈತೆ, ಏನಾದ್ರು ಒಂದೇಳಿ ಡೈಲಾಗ್ ಹೊಡಿಲ್ಲ? ಆಂಟಿ ನಿಮ್ಮ ಮಗ್ಳನ್ನ ಕರ್ಕೊಬರ್ಲಿಲ್ವಾ? ಏನಪ್ಪ, ನನ್ನ ಮಗ್ಳಾ ಆಮೇಲಿಂದ ಬರ್ತಾಳೆ ಕಣಪ್ಪ. ಹೌದಾ ಆಂಟಿ, ಸರಿ ಆಮೇಲೆ ಬಂದಮೇಲೆ ನಮ್ಮ ಜೊತೆನೇ ಸೇರಿಸಿ ಆಂಟಿ. ಇಲ್ಲಿ ಪಿಂಕಿ ಅವಳು ಇವಳು ಎಲ್ಲ ಇದ್ದಾರೆ, ಅವ್ರ ಜೊತೆ ಆಟ ಆಡ್ಕೊಂಡಿರ್ತಾಳೆ. ಹ್ಞೂ ಕಣಪ್ಪ, ನಾನು ಹೇಳ್ತೀನಿ ಹೋಗು ನಿನ್ನ ಜೊತೆ ಆಟ ಆಡು ಅಂತ ಅಂದ್ಬಿಟ್ಟು ಹೇಳಿದ್ರು ಅವಳು ಕೇಳಕ್ಕೆ ಇಲ್ಲ, ಕಳಿಸ್ತೀನಿ ಬಿಡು ಬಂದರೆ. ಹ್ಞೂ ಸರಿ ಆಂಟಿ, thanks. ಓಹೋ ಏನ್ಲ ಮಂಜ, ಬುಟ್ಟಿಗೆ ಹಾಕೋಬಿಟ್ಲಲ್ಲ ಆಂಟಿನ. ಇನ್ನೇನು ಅವ್ರ ಅಮ್ಮನ ಬುಟ್ಟಿಗೆ ಹಾಕೊಂಡಂಗೆ ಆ ಹುಡುಗಿನೂ ಬುಟ್ಟಿಗೆ ಹಾಕೋಬಿಡು, ಆಯ್ತದೆ, ಇನ್ನೇನು ಲೈನ್ ಕ್ಲಿಯರ್ ಆಗೋಯ್ತದೆ ಕಣ್ಲಾ. ಏ ಸುಮ್ಕಿರ್ಲಾ, ಏ ಆಮೇಲೆ ಏನೇನೋ ಹೇಳ್ಬಿಟ್ಟು ಆ ಆಂಟಿ ಆಮೇಲೆ ಚೆನ್ನಾಗಿ ಮಾತಾಡ್ತೈತೆ, ಅದು ಹಾಳಾಯ್ತದೆ ಆಮೇಲೆ. ಸುಮ್ ಕುತ್ಕೋ, ನಡೀರಿ ನಡೀರಿ ಎಲ್ಲರೂ ಬಿರ್ನೆ ಕುತ್ಕೊಳ್ಳಮ್ಮ, ಇನ್ನೇನು ಮಂಗಳಾರತಿ ಮಾಡ್ತಾರಲ್ಲ ಮಕ್ಕಳು, ಕುತ್ಕೊಳ್ಳಮ್ಮ ಬನ್ನಿ ಇಲ್ಲೇ. ಎಲ್ಲೇ ಪಾರ್ವತಿ, ನಂಗೆ ಕುತ್ಕೊಳ್ರೆ ಕಾಣಕ್ಕಿಲ್ಲ ಕಣ್ಲೆ, ನಾನು ನಿಂತಿರ್ತೀನಿ, ನೀವೆಲ್ಲ ಕುತ್ಕೊಳ್ರಲ್ಲೇ. ಸುನೀಲಾ, ಹಾಂ ಶುರು ಮಾಡೋಣಿಲ್ಲ ಮಂಗಳಾರತಿನ? ಏ ಪಿಂಕಿ ಫ್ರೆಂಡು, ಹಾಂ ಏನವಳ ಹೆಸರು, ಥೂ ಮರ್ತೇ ಹೋಯ್ತದಲ್ಲ. ಏ ಲಕ್ಷ್ಮಿ ಲಕ್ಷ್ಮಿ, ಶುರು ಮಾಡ್ತೀಯಾ ಹಾಡನ್ನ? ನಾವು ಮಂಗಳಾರತಿ ಶುರು ಮಾಡಮ್ಮ.
ಹ್ಞೂ ಮಂಜ, ನಾನು ಹಾಡು ಹೇಳ್ತೀನಿ, ನೀವು ಮಂಗಳಾರತಿ ಮಾಡಿ.
ಏ ನಾನು ಯಾಕ್ಲ ಮಂಜ, ನೀನು ಒಬ್ಬನೇ ಮಾಡ್ಲಾ ಮಂಗಳಾರತಿಯ? ಲೋ ನಾವಿಬ್ರುವೇ ಏಟು ವರ್ಷದಿಂದ ದೋಸ್ತಿಗಳು ತಾನೆ, ಹಾಂ ಏನು ಮಾಡಿದ್ರು ಜೊತೆಲೆ ಮಾಡ್ತೀವಿ ತಾನೆ. ಈಗ ಮಂಗಳಾರತಿ ಮಾಡ್ರೆ ನಾನು ಒಬ್ಬನೇ ಮಾಡೋಣ? ಹಾಂ ಇಲ್ಲ ಇಲ್ಲ, ಜೊತೆಗೆ ಮಾಡೋಣ ಇಬ್ರುವೆ. ಆಯಿತು ಕಣ್ಲ. ಅಯ್ಯೋ ಲೋ ಇವನೆಲ್ಲ ಪಾಪ ಕೃಷ್ಣ ನಮ್ಮ ಜೊತೆನೇ ಇರ್ತಿದ್ದ. ಆಹಾ ಕರೆಕ್ಟಾಗಿ ಮಂಗಳಾರತಿ ಟೈಮಿಗೆ ಬಂದ್ಬಿಟ್ಟಲ್ಲ ಕೃಷ್ಣ. ಹಾಂ ಈಗ ತಾನೇ ನೀನು ಎಲ್ಲೋದೆ ಅಂತ ಕೇಳ್ತಾ ಇದ್ದೆ, ಬಂದ್ಬಿಟ್ಟಿದ್ಯಾ? ಹ್ಞೂ ಒಳ್ಳೇದಾಯ್ತು, ಮಂಗಳಾರತಿ ಮಾಡುವ ಹಂಗಾರೆ ಈಗ. ಹ್ಞೂ ಸರಿ ಕಣ್ಲ, ನಾನು ಇಟ್ಕೊಳ್ಳ ಮಂಗಳಾರತಿ ತಟ್ಟೆನಾ? ಹೂ ಕಣ್ಲ ಇಟ್ಕಲ್ಲ, ಅದ್ಯಾಕ್ಲ ಹಂಗೆ ಕೇಳ್ತೀಯಾ? ಹಾಂ ನಮ್ಮ ಮೂವರುವೆ ಸೇರಿ ಅಲ್ವಾ ಎಲ್ಲ ಮಾಡ್ತಾ ಇರೋದು. ಹಾಂ ಇವಾಗ ಮಂಗಳಾರತಿ ಮಾಡೋಕೆ ಯಾಕ್ಲ ಕೇಳ್ತಾ ಇದೆಯಾ? ಹಾಂ ಎಲ್ಲ ಸೇರಿಸಿ ಮಂಗಳಾರತಿ ಮಾಡುಮ. ಏ ಮಕ್ಳ ಮಾಡ್ರಲ್ಲ ಬೇಗ, ಏಟೊತ್ತು ಅಂತ ಮಾತಾಡ್ತಿರ್ತೀರಿ.
Mic testing one two three, mic testing one two three.
ಏ ಲಕ್ಷ್ಮಿ, ನಾನು ಆಗಲೇ ಮೈಕ್ ಟೆಸ್ಟ್ ಮಾಡಿದ್ದೀನಿ ಕಣಂತೆ, ನೀನು ಶುರು ಮಾಡು.
ಹಾಂ ಆಯಿತು ಮಂಜ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಇಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಇಲ್ಲಿಗೆ ನನ್ನ ಪ್ರಾರ್ಥನೆ ಗೀತೆ ಮುಕ್ತಾಯವಾಗಿತು. ಧನ್ಯವಾದಗಳು.
ಓ ಬೋ ಸೂಪರಾಗಿ ಹೇಳ್ದೆ ಲಕ್ಷ್ಮಿ, ನೀನಂತುವೆ ಸೂಪರಾಗಿ ಕಲ್ತಿದ್ಯಾ. ಇನ್ನು ಐದು ದಿನನೂ ನೀನೇ ಬಂದ್ಬಿಡು ಹಾಡು ಹೇಳೋಕ್ಕೆ. ಅದಕ್ಕೆ ನಾಳೆಗೆ ಪ್ರೋಗ್ರಾಮ್ ಇರ್ತದಲ್ಲ, ಹಾಡೆಲ್ಲ ಪ್ರೋಗ್ರಾಮು, ಅದಕ್ಕೂ ನೀನೇ ಬಾ. ಈಗ ಎಲ್ರಿಗೂ ಭಕ್ತಾದಿಗಳಿಗೆ ಪ್ರಸಾದ ಹಂಚೋ ಸಮಯ. ಹಾಂ, ಎಲ್ರೂ ಕಡಲೆಕಾಳು ಉಸ್ಲಿನ ತಗೊಂಡೇ ಹೋಗ್ಬೇಕು. ಹಾಂ, ಅಲ್ಲೆಯ ನಮ್ಮ ಸುರಿನೂ ನಮ್ಮ ಕೃಷ್ಣನೂ ಹಂಚ್ತಾರೆ, ಎಲ್ಲವ ತಿನ್ಕೊಂಡು ಮನೆಗೆ ಹೋಗಿ. ಧನ್ಯವಾದಗಳು ಎಲ್ಲರಿಗೂ. ಆಮೇಲೆ ನಾಳೆಗೆ ನಮ್ಮ ಮಕ್ಳ ಕಡೆಯಿಂದ ಡ್ಯಾನ್ಸ್ ಪ್ರೋಗ್ರಾಮು ಮತ್ತು ಹಾಡೆಲ್ಲ ಪ್ರೋಗ್ರಾಮ್ ಇರ್ತದೆ. ಹಾಂ, ದಯಮಾಡಿ ಎಲ್ಲರೂ ಇವತ್ತು ಬಂದಂಗೆ ಬಂದು ಸಹಕರಿಸ್ಬೇಕು. ಹ್ಞೂ ಸರಿ ಕಣಪ್ಪ ಮಂಜ, ಆಯಿತು, ಬೋ ಚೆನ್ನಾಗಿ ಮಾಡಿದ್ರಿ ಕಣಪ್ಪ. ಹಾಂ, ಇನ್ನೇನು ಪ್ರಸಾದ ತಗೊಂಡು ಎಲ್ಲ ಮನೆಗೆ ಹೋಯ್ತೀವಿ. ಆಮೇಲೆ ರಾತ್ರಿ ಎಲ್ಲ ಯಾರು ಇರ್ತಾರೆ ಇಲ್ಲಿ ಗಣೇಶನ ಹತ್ರ? ಏ ಪಾರ್ವತಜಿ, ನಾವೇ ಇರ್ತೇವೆ ಕಣಜ್ಜಿ ಎಲ್ಲರೂ. ನಾವೆಲ್ಲ ಫ್ರೆಂಡ್ಸ್ಗಳೆಲ್ಲವ ಇಲ್ಲೇ ಮಲ್ಕಣಮ ಅಂತ ಮಾತಾಡ್ಕೊಂಡಿವಿ, ಇಲ್ಲೇ ಇರ್ತೀವಿ. ಹ್ಞೂ ಆಯಿತು ಕಣಪ್ಪ. ಹಾಂ, ಒಳ್ಳೇದಾಗಲಿ ಎಲ್ಲರಿಗೂ. ಬೋ ಚೆನ್ನಾಗಿ ಮಾಡ್ತಾಯಿದ್ದೀರಿ, ಹಾಂ, ಹಿಂಗೆ ಮಾಡ್ಕೊಂಡು ಹೋಗಿ. ಓ ಪಾರ್ವತಜ್ಜಿ ಹೋಗ್ಲಿದ್ದಕ್ಕೆ ಪಾರ್ವತಜ್ಜಿಗೆ ಎರಡು ಪ್ಲೇಟ್ ಉಸ್ಲಿ. ಅಯ್ಯೋ, ಎರಡು ಪ್ಲೇಟ್ ಎಲ್ಲ ಏನು ಬೇಡ ಕಣಪ್ಪ, ಹಾಂ, ಹಿಂಗೆ ಚಂದಾಗಿ ಮಾಡಿ ಆಟೆಯ ಸಾಕು. ಓಹೋ, ಒಳ್ಳೆ ಹುಡುಗ ಇವನು. ಹೆಂಗೋ ಎಲ್ಲನೂ ಚಂದಾಗಿ ನಿಂಬಸ್ಕೊಂಡು ಹೋಯ್ತಿದ್ಯಾ ಕಣ್ಲ ಮಂಜ. ಮುಂದಕ್ಕೆ ಎಲೆಕ್ಷನ್ ಗಿಲೆಕ್ಷನ್ ನಿಂತ್ಕೊಬಿಡ್ಲ ಆತಾಗಿ ದೊಡ್ಡನಾದ್ಮೇಲೆ. ಹ್ಞೂ ಕಣ್ಲೆ ಪಾರ್ವತಿ, ನಾನು ಹದಿನೇಳನ ಅಂತಿದ್ದೆ, ಮುಂದಕ್ಕೆ ಎಲೆಕ್ಷನಿಗೆ ನಿಂತ್ಕೊತಾನೆ ಇವನು ಇನ್ನೇನು. ಆಯ್ತು ಬಿಡಜ್ಜಿ, ನೀವೆಲ್ಲವ ಹಿಂಗೆಲ್ಲವ ಸಪೋರ್ಟ್ ಮಾಡಿದ್ರೆ ನಾನು ಎಲೆಕ್ಷನ್ ನಿಲ್ಲದೆಯಾ ಗೆಲ್ಲದೆಯಾ? ಅಯ್ಯ ಎಲೆಕ್ಷನ್ ಅಂತೆ, ಮೊದಲು ನೆಟ್ಗೆ ಓದೋದು ಕಲ್ತ್ಕೊಳ್ಳಿ, ಇವೆಲ್ಲನೂ ಬಿಟ್ಬಿಟ್ಟು. ಥೂ, ಈ ನಮ್ಮ ಅಜ್ಜಿ ಅದು ಯಾಕೆ ಹಿಂಗೆ ಆಡೋದು ಗೊತ್ತಿಲ್ವಲ್ಲ ಇವಜ್ಜಿ. ಏ ಅಜ್ಜಿ ಬಾರಜ್ಜಿ, ಪ್ರಸಾದ ಕೊಡ್ತೀನಿ, ತಿನ್ಕೊಂಡು ಮನೆಗೆ ಹೋಗ್ಬಂತೆ ಬಾ. ಸರಿಯಾಗಿ ಮಾಡ್ದ ಸುನಿಲ ಅಂತವೆ, ಹಂಗೆ ಆಗ್ಬೇಕು ಇವಜ್ಜಿಗೆ. ಅಜ್ಜಿ ಹೋಗಜ್ಜಿ, ಅಲ್ಲಿ ಪ್ರಸಾದ ಕೊಡ್ತಾವ್ರಂತ ಹೋಗು. ಆಹಾಹಾ, ಪ್ರಸಾದ ತಕೊಂಡು ತೊಲಗ್ಬಿಡ್ಲಿ ಅಜ್ಜಿ ಅಂತ ಬೇಗ ಕಳಿಸ್ತಾವೆ. ಅಯ್ಯೋ ನಡೀಲಿ ನಡೀಲಿ, ಮಕ್ಕಳಲ್ವಾ, ಏನೋ ಒಂದು ಮಾಡಲಿ ಬಿಡತ್ತಗಿ. ವೀಕ್ಷಕರೇ, ನಾವಂತೂ ನಮ್ಮ ಗಣಪತಿನ ಇವತ್ತು ಪ್ರತಿಷ್ಠಾಪನೆ ಮಾಡಿ ಹಾಂ ಮಂಗಳಾರತಿನೂ ಮಾಡಾಯಿತು, ಪ್ರಸಾದನೂ ಹಂಚಾಯ್ತು. ಹಾಂ, ನೀವುಗಳೆಲ್ಲ ನಿಮ್ಮೂರಲ್ಲಿ ಹೇಗೆ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಎಲ್ಲ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ವೀಕ್ಷಕರೇ, ಇವತ್ತಿನ ನಮ್ಮ ಈ video ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಧನ್ಯವಾದಗಳು ವೀಕ್ಷಕರೇ. ನನ್ನ ಹಾಡು ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ.